ಆ ಪರಬ್ರಹ್ಮನಲಿ ತ್ರಿಜಗದ್ವ್ಯಾಪಕತ್ವ ನಿಯಾಮಕತ್ವ ಸ್ಥಾಪಕತ್ವ ವಶಿತ್ವ ಈಶತ್ವಾದಿ ಗುಣಗಳಿಗೆ ಲೋಪವಿಲ್ಲೇಕ ಪ್ರಕಾರ ಸ್ವರೂಪವೆನಿಪವು ಸರ್ವಕಾಲದಿ ಕೋಪವಲ್ಲವು ಜೀವರಿಗೆ ದಾಸತ್ವದೋಪಾದಿ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಲಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ 23. ಆ ಪರಬ್ರಹ್ಮನಲ್ಲಿ ತ್ರಿಜಗದ್ವ್ಯಾಪಕತ್ವ ನಿಯಾಮಕತ್ವ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಪರಮಾತ್ಮನಲ್ಲಿ ಅನಂತ ಕಾಲದಿಂದಲೂ ನಿತ್ಯವಾಗಿ ಇರುವ ವ್ಯಾಪಕತ್ವವು ನಿಯಾಮಕತ್ವಾದಿ ಸರ್ವ ಗುಣಗಣಗಳು ಹಾಗೂ ತತ್ಪನ್ನರಾದ ಸರ್ವ ಜೀವರಲ್ಲೂ ಇರುವ ಅನಾದಿ ನಿತ್ಯವಾದ ದಾಸತ್ವ ಧರ್ಮಗಳನ್ನು ತಿಳಿಸುತ್ತಾರೆ. ಶ್ರೀ ಪರಮಾತ್ಮನು ಪರಬ್ರಹ್ಮವಾಚನು. ಬ್ರಹ್ಮ ಎಂಬ ಶಬ್ದವು ವಿಷ್ಣು ಸಹಸ್ರನಾಮಾಂತರ್ಗತವಾದದ್ದು. ಈ ಶಬ್ದಕ್ಕೆ ಪರಿಪೂರ್ಣ ಎಂಬ ಅರ್ಥವಿದೆ. ಅಚಿಂತ್ಯವಾದ ಜ್ಞಾನಾನಂದಾದಿ ಗುಣಗಳಿಂದ ಪರಿಪೂರ್ಣನಾಗಿರುವುದರಿಂದ ಅವನಿಗೆ ಪರಬ್ರಹ್ಮನೆಂದು ಹೆಸರು. ಚತುರ್ಮುಖ ಬ್ರಹ್ಮದೇವರಿಗೂ ಬ್ರಹ್ಮ ಎಂಬ ನಾಮ. ಆದರೆ ಬ್ರಹ್ಮ ಜೀವೋತ್ತಮರಾದರೂ ಶ್ರೀಶನ ವಿವಕ್ಷಾಪೂರ್ಣತ್ವ ಅವರಿಗಿಲ್ಲ, ಪರಾಧೀನರು. ಶ್ರೀಹರಿಯು ಸಕಲ ವಸ್ತುಗಳಲ್ಲಿ, ಚೇತನರಲ್ಲಿ, ಸರ್ವ ದೇಶ ಕಾಲಾದಿಗಳಲ್ಲಿ ಪರಿಪೂರ್ಣವಾಗಿ ವ್ಯಾಪ್ತನಾಗಿದ್ದಾನೆ. ಅವನಿಲ್ಲದ ಸ್ಥಳವಿಲ್ಲ. ಇದರಿಂದ ತ್ರಿಜಗದ್ವ್ಯಾಪಕತ್ವ ಮತ್ತು ನಿಯಾಮಕತ್ವ ಅವನ ಸ್ವರೂಪಗತ ಗುಣಧರ್ಮಗಳು. ಅಂತೆಯೇ ಸ್ವಾತಂತ್ರ್ಯ ಎಂಬುದು ಅವನಿಂದ ಅಭಿನ್ನವಾದ ಗುಣಧರ್ಮವು. ಸತ್ಯ ಸಂಕಲ್ಪನ ಇಚ್ಛೆಯಂತೆ ಸಕಲ ಜಗದ್ವ್ಯಾಪಾರಗಳೆಲ್ಲವೂ ನಡೆಯುತ್ತಿರುವವು. ತೇನ ವಿನಾ ತೃಣಮಪಿ ನ ಚಲತಿ ಎಂಬ ವಚನದಂತೆ ಸಕಲ ಚೇತನರು ಜಡವಸ್ತುಗಳ ಮೇಲಿನ ನಿಯಂತ್ರಣ ಅವು ಹೇಗೆ ಇರಬೇಕೋ ಆ ಸಹಜ ಸ್ಥಿತಿಯಲ್ಲಿಯೇ ಇರೋಣ. ಅವು ಅವನ ಸರ್ವಸ್ಥಾಪಕತ್ವಕ್ಕೆ ಸಾಕ್ಷಿಯಾಗಿವೆ. ಚರಾಚರಾತ್ಮಕವಾದ ಸಮಗ್ರ ಜಗತ್ತು ಅವನ ವಶದಲ್ಲಿರುವುದರಿಂದ ಸರ್ವವಶತ್ವವೂ ಅವನ ಸ್ವರೂಪಭೂತ ಗಣವಿಶೇಷವು. ಸಮಸ್ತಕ್ಕೂ ನಿಯಾಮಕನಾಗಿರುವುದರಿಂದ ಈಶತ್ವ ಎಂಬ ಗುಣವು ಅವನದೇ. ದಾಸತ್ವವೆಂಬುದು ಜೀವರ ಸ್ವರೂಪ ಲಕ್ಷಣವು, ಈಶತ್ವವೆಂಬುದು ಶ್ರೀ ಪರಮಾತ್ಮನ ಸ್ವರೂಪ ಲಕ್ಷಣವು. ಈಶನೆಂದಿಗೂ ದಾಸನಾಗಲಾರ, ದಾಸನೆಂದಿಗೂ ಈಶನಾಗಲಾರನು. ಈ ವೈಲಕ್ಷಣ್ಯ ಅನಾದ್ಯನಂತ ಕಾಲದಿಂದ ಶಾಶ್ವತ ಮತ್ತು ಸತ್ಯ.
ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿರುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.